ಯಾವ ಕ್ಷೇತ್ರದ ತಗೊಳ್ರಿ, ಆ ಕ್ಷೇತ್ರ ಈ ಕ್ಷೇತ್ರ ಅಂತ ಏನಿಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ಒಂದಿಷ್ಟಿಷ್ಟು ಇಷ್ಟಿಷ್ಟು ಹೊಲಸು ಬಿದ್ದ ಅದಾವ ಎಲ್ಲ ಕ್ಷೇತ್ರಗಳು. ಅದು ಧಾರ್ಮಿಕ ಕ್ಷೇತ್ರ ಇರಬಹುದು, ರಾಜಕೀಯ ಕ್ಷೇತ್ರ ಇರಬಹುದು, ಶೈಕ್ಷಣಿಕ ಕ್ಷೇತ್ರ ಇರಬಹುದು, ವೈದ್ಯಕೀಯ ಸ್ವಲ್ಪ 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 ಹೊಲಸು ಬಿದ್ದಾವ ನಮ್ಮಲ್ಲಿ ಏನ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿ? ನಾವೆಲ್ಲ ಹೇಳ್ತೀವಿ ಇಲ್ಲಿ ಈಗ ವೈದ್ಯಕೀಯ ಕ್ಷೇತ್ರದ ಎಷ್ಟು ದುಬಾರಿ ಆಗೈತೆ ಅಂತ ಅಂತೀವಿ, ಇಲ್ಲ ಆಗೈತಿ, ಏನ್ ಮಾಡಕ್ ಆಗ್ತೈತಿ ಹೇಳಿ. ಇದರ ಮಧ್ಯದೊಳಗು ಮಂಡ್ಯದೊಳಗ ಒಬ್ರು ಗೌಡ್ರದಾರ, ಶಂಕರೇಗೌಡ್ರು ಅಂತ ಕೇಳಿರ್ಬೇಕು ನೀವ್ ಹೆಸರು. ಅವರು ಅವ್ರು ಡಾಕ್ಟರ್ ಆಗಿಂದ ಇಲ್ಲಿವರೆಗೆ ಪ್ರಾಕ್ಟೀಸ್ ಮಾಡಾಕತ್ತಾರಲ್ಲ, ಬಡವರಿಗೆ ಪ್ರತಿನಿತ್ಯ ಒಬ್ಬನಿಗೆ ಬರೀ ಐದು ರೂಪಾಯಿ ಅಷ್ಟೇ ಚಾರ್ಜ್ ಮಾಡ್ತಾರ. ಪದ್ಮಶ್ರೀ ಪ್ರಶಸ್ತಿ ಕೊಟ್ರು ಅವ್ರಿಗೆ. ವೈದ್ಯೋ ನಾರಾಯಣೋ ಹರಿಹಿ ಅಂತಾರಿಲ್. ವೈದ್ಯರು ಹೆಂಗಿರ್ಬೇಕು ಅಂದ್ರ ವೈದ್ಯ ನಾರಾಯಣ, ದೇವ್ರು ಮತ್ತು ವೈದ್ಯ ಡಿಫ್ರೆನ್ಸ್ ಇಲ್ಲ ಅವರಲ್ಲಿ. ನಮ್ಮ ಸಂಬಂಧ ಇಬ್ರು ಕೂಡ ಚಲೋ ಇರ್ಬೇಕು, ದೇವ್ರು ಕೂಡ ಚಲೋ ಇರ್ಬೇಕು, ಡಾಕ್ಟರ್ ಕೂಡ ಚಲೋ ಇರ್ಬೇಕು. ಅಕಸ್ಮಾತ್ ನಮ್ ಸಂಬಂಧ ದೇವ್ರು ಕೂಡ ಕೆಡಿಸ್ಕೊಂಡಿವಿ ಅಂದ್ರೆ ಅವ್ರು ಡಾಕ್ಟರ್ ಕಡೆ ಕಳಿಸ್ತಾನ. ಅಕಸ್ಮಾತ್ ಡಾಕ್ಟರ್ ಕೂಡ ಸಂಬಂಧ ಕೆಡಿಸ್ಕೊಂಡಿವಿ ಅಂದ್ರೆ ಸೀದಾ ದೇವ್ರ ಕಡೆನೆ ಕಳಿಸ್ತಾರ. ಇಬ್ರು ಕೂಡ ಚಲೋ ಇರ್ಬೇಕು ಸಂಬಂಧ. ಒಬ್ಬ ಒಬ್ಬ ವೈದ್ಯ ಹೆಂಗಿರ್ಬೇಕು, ಯಾವಾಗ ವೈದ್ಯ ಆಗ್ತಾನ? ವೈದ್ಯ ನಾರಾಯಣೋ ಹರಿಹಿ ಅಂದ್ರ. ಈಗ ಒಬ್ಬ ಪೇಷಂಟ್ ಅವನ್ ಹತ್ರ ಬಂದ ಅಂದ್ರ, ಒಬ್ಬ ಪೇಷಂಟ್ ಅವನ್ ಹತ್ರ ಬಂದ್ರ ಒಬ್ಬ ವೈದ್ಯ ಅವ ಏನ್ ಪೇಷಂಟ್ ಬಂದಿರ್ತಾನಲ್ಲ, ಅವನ್ ಎದಿ ಮ್ಯಾಲಿರುವ ಪಾಕೆಟ್ ನೋಡೋದಲ್ಲ, ಆ ಪೇಷಂಟಿನೊಳಗಿರುವ ಹೃದಯದೊಳಗ ದೇವರನ್ನ ಕಾಣಬೇಕು. ಇದು ಟ್ರೀಟ್ಮೆಂಟ್ ಇದು ಅಷ್ಟು. ಅಂದ್ರ ಒಬ್ಬ ವೈದ್ಯ ಅವನಿಗೆ ಭಯ ಹುಟ್ಟಿಸುವುದಲ್ಲ, ಭರವಸೆ ಹುಟ್ಟಿಸ್ಬೇಕಾಗ್ತೈತಿ. ಏನ್ ರೋಗ ಬರೋದು ಬರುದ ದೇಹಕ್ಕ, ಭಯ ಹುಟ್ಟಿಸುವುದಲ್ಲ, ಇದೇನಾಗುದಿಲ್ಲ ತಗೋ ನಾ ಟ್ರೀಟ್ಮೆಂಟ್ ಮಾಡ್ತೀನಿ, ಭರವಸೆ ಕೊಡೋದು ಕೌನ್ಸಿಲಿಂಗ್ ಅಂತಾರೆ ಇದಕ್ಕೆ. ಭರವಸೆ ಕೊಡೋದು ಬೇಕಲ್ಲ, ಇರ್ಲಿಲ್ಲ ಅಂದ್ರೆ ಹೆಂಗ ನಡೀತೈತಿ ಹೇಳಿ. ಒಬ್ಬ ಒಂದು ಒಂದು ಪೇಷಂಟಿಗೆ ಕರ್ಕೊಂಡು ಹೋದ್ರಂತ ಆಪರೇಷನ್ ಥಿಯೇಟರ್ನೊಳಗ ಹೋಗಿ ಅದೆಲ್ಲ ಹಸಿರು ಬಟ್ಟೆ ಗಿಟ್ಟಿ ಹಾಕ್ತಾರಲ್ಲ, ಹಾಕಿ ಲೈಟ್ ಹಾಕಿದ್ರು. ಅದಕ್ ಪೇಷಂಟಿಗೆ ಮನಗಿಸಿದ್ರು. ಅದಕ್ಕೆ ಯಪ್ಪ ನನ್ನ ಹೊಟ್ಟಿ ಏನೋ ಆಗೈತಿ ಏನೋ ಆಗೈತಿ ಅಂದ ಕೂಡಲೇ ಅವ್ ಡಾಕ್ಟರ್ ಅಂದ ಇಲ್ಲ ಆಪರೇಷನ್ ಮಾಡ್ಬೇಕು ಇದಕ್ಕಂದ. ಬಾಳ್ ತ್ರಾಸ ಆಗೈತಪ್ಪ ಅಂದ್ರ ಬಾ ತಗೊಂಡ್ ಹೋದ್ ಹೊಟ್ಯಾಗ ತಗೊಂಡು ಮಲಗಿಸಿದ್ರು. ಮಲಗಿಸಿ ಲೈಟ್ ಹಚ್ಚಿದ್ರು. ಹಚ್ಚದ ಕೂಡಲೇ ಡಾಕ್ಟರ್ ಏನ್ ಮಾಡಿದ್ರ ಅಂದ್ರೆ ಒಂದು ಹೂವಿನ ಸರ ತಗೊಂಡ್ ಬಂದ್ರು ಅವ್ರು. ತಗೊಂಡ್ ಹಿಂಗ್ ಗೋಡಿಗೆ ಹಾಕಿದ್ರು. ಅದು ಪೇಷಂಟ್ ಕೇಳ್ತು, ಯಾಕ್ರಿ ಡಾಕ್ಟರ್ ಸಾಹೇಬ್ರ ಹೂವಿನ ಸರ ಯಾಕಂದ್ರಿ? ನೋಡಪ್ಪ ನಂದು ಫಸ್ಟ್ ಆಪರೇಷನ್ ಇದು, ಇದು ನಂದು ಫಸ್ಟ್ ಆಪರೇಷನ್, ಚಲೋ ಆದ್ರ ನಾ ಹಾಕೊಂತೀನಿ, ಹೆಚ್ಚು ಕಡಿಮೆ ಆದ್ರೆ ನಿನಗ ಹಾಕ ನಿನಗ ಹಾಕಿ ಕಳಿಸ್ತೀನಿ. ಎಲ್ಲಿ ಸ್ವಲ್ಪ ಎಲ್ಲಾ ಕ್ಷೇತ್ರಗಳಲ್ಲಿ ವ್ಯತ್ಯಾಸ ಆಗ್ಯದಲ್ಲ, ಅವ್ರಿಗೆ ತಿಳ್ಕೊಳ್ಳೋದಷ್ಟೇ ಎದ್ಯಾಗ ಒಂದಿಷ್ಟು ಬ್ಯಾಡಂತಲ್ಲ, ಸೇವಾ ಮನೋಭಾವ ಇರ್ಬೇಕು ಎಲ್ಲಾ ಕ್ಷೇತ್ರಗಳಲ್ಲಿ.
ಥಾಮಸ್ ರಾಜಕೀಯ ಕ್ಷೇತ್ರ, ಥಾಮಸ್ ಜೆಫರ್ಸನ್ ಅಂತ ಹೇಳಿ ಒಬ್ರು ಅಮೆರಿಕದ ಅಧ್ಯಕ್ಷರಿದ್ರು. ಅವ್ರ ಹೆಸರು ಥಾಮಸ್ ಜೆಫರ್ಸನ್. ಅವರು ಅಮೆರಿಕದ ಅಧ್ಯಕ್ಷರಾಗಿದ್ರು. ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದಾಗ, ಥಾಮಸ್ ಜೆಫರ್ಸನ್ ಅಮೆರಿಕದ ಅಧ್ಯಕ್ಷರಾದಾಗ ಅವರು ಮಾರು ವೇಷದೊಳಗ ನಮ್ಮ ದೇಶದ ಸ್ಥಿತಿಗತಿ ಹೆಂಗೈತಿ, ಇಲ್ಲಿ ಜನ ಹೆಂಗದಾರ ಅಂತ ತಿಳ್ಕೊಳ್ಳಕ್ ಹೋದ್ರಂತವ್ರು. ಅಂದ್ರೆ ಒಬ್ಬ ಸುಮ್ನೆ ಸಾಮಾನ್ಯ ಹಳ್ಳಿಯ ರೈತನ ಬಟ್ಟೆ ಹಾಕೊಂಡು ಹೋದ್ರು. ರಾತ್ರಿ ಒಂದು ಫೈವ್ ಸ್ಟಾರ್ ಹೋಟೆಲ್ಗೆ ಹೋದ್ರಂತ. ಹೋದಾಗ ಇವ್ರಿಗೆ ಗೊತ್ತ ಹಿಡಿಲಿಲ್ಲ ಇವ್ರು ಅಮೆರಿಕದ ಅಧ್ಯಕ್ಷರಂತ ತಿಳ್ಕೊಂಡವ. ರಿಸೆಪ್ಷನಿಸ್ಟ್ ಮೇಲ್ವಿಚಾರಕರು ಇರ್ತಾರಲ್ಲ, ಗೊತ್ತ ಹಿಡಿಲಿಲ್ಲ. ಅವ್ರನ್ನ ಹೊರಗೆ ಹಾಕಿದ್ರು. ರೈತರಿಗೆ ನಮ್ಮ ಹೋಟೆಲ್ದಾಗ ಜಾಗ ಇಲ್ಲ, ಇದು ಫೈವ್ ಸ್ಟಾರ್ ಹೋಟೆಲ್ ಅಂತ ಹೊರಗೆ ಹಾಕಿದ್ರು. ಇಲ್ಲಿ ಮೊನ್ನೆ ಮಾಲ್ನಾಗ ಹಾಕಿದ್ದಿಲ್ಲ ಒಬ್ಬರಿಗೆ, ಆಮೇಲೆ ಹೆಂಗ್ ಕರ್ಕೊಂಡು ಹೋದ್ರು ನೋಡು. ಹಂಗ ಫೈವ್ ಸ್ಟಾರ್ ಹೋಟೆಲ್ ನಿಂದ ಹೊರಗೆ ಹಾಕಿದ್ರಂತ. ಇವ ರೈತದನ, ರೈತರಿಗೆ ನಮ್ಮ ಫೈವ್ ಸ್ಟಾರ್ ಹೋಟೆಲ್ನಾಗ ಜಾಗ ಇಲ್ಲ ಅಂತ. ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಆಗಿಂದ ಗೊತ್ತಾತು, ಮಾಲೀಕಕ್ಕೆ ಗೊತ್ತಾತು ಬಂದವರು ಥಾಮಸ್ ಜೆಫರ್ಸನ್ ಇದ್ರು ಅಂತ. ಅವಾಗ ಅವ ಬಂದಂತ, ಯಾರು ಮಾಲೀಕ್ ಬಂದ್ ಅವ್ರಿಗೆ ಸಾರಿ ಕೇಳ್ದ, ತಪ್ಪಾಗೈತಂದ, ಕಾಲ್ ಮುಗದ ಕೈ ಮುಗದ, ನೀವು ಬರ್ಬೇಕು ತಪ್ಪಾಗೈತ್ ನಮಗ. ಅವತ್ ಕೇಳ್ದ, ಯಾಕೆ ನಿಮ್ಮ ಫೈವ್ ಸ್ಟಾರ್ ಹೋಟೆಲ್ನಾಗ ನನಗೆ ಯಾಕೆ ಜಾಗ ಕೊಡ್ಲಿಲ್ಲ ನೀವು? ಇಲ್ಲ, ನಮ್ಮ ಹುಡುಗರು ತಪ್ಪು ತಿಳ್ಕೊಂಡವ, ಏನಂದ್ರ ರೈತರದಾರ ಅಂತ ತಿಳ್ಕೊಂಡಾರ ಇವ್ರು, ಹಳ್ಳಿ ಮನುಷ್ಯ ಅದಾನ ಅಂತ ತಿಳ್ಕೊಂಡಾನ, ಅವ್ರಿಗ್ ಕೊಟ್ಟಿಲ್ಲ ಅಷ್ಟೇ. ಅವಾಗ ಥಾಮಸ್ ಜೆಫರ್ಸನ್ ಒಂದ್ ಚಲೋ ಮಾತು ಹೇಳ್ದ, ನೋಡು, ಯಾವ ದೇಶದ ಫೈವ್ ಸ್ಟಾರ್ ಹೋಟೆಲ್ನೊಳಗ ಈ ದೇಶದ ಅನ್ನ ಕೊಡುವ ರೈತನಿಗೆ ಇರ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರ ಆ ದೇಶದ ಅಧ್ಯಕ್ಷನು ಇರ್ಲಿಕ್ಕೆ ನಾಲಾಯಕ, ಅವನು ಇರಬಾರ್ದಲ್ಲಿ ಅಂತ, ಅವನು ಇರ್ಲಿಕ್ಕೆ ಲಾಯಕ್ಕಿಲ್ಲ ಅಲ್ಲಿ ಅಂತ. ಅಂದ್ರ ನಮ್ಮ ದೇಶದ ರೈತರು ಇವ್ರೇನ್ ನಮಗ್ ಫೈವ್ ಸ್ಟಾರ್ ಹೋಟೆಲ್ನಾಗ ಇಡ್ರಪ್ಪ ಅಂತ ಕೇಳಿಲ್ಲ. ಅವ್ರ ಏನ್ ಕೇಳ್ಯಾರ ಅಂದ್ರ, ನಮಗ್ ಬಿತ್ತಕ್ ಒಂದಿಷ್ಟು ಬೀಜ ಕೊಡ್ರಿ, ನಮಗ ಹೊಲಕ್ಕೊಂದಿಷ್ಟು ವಿದ್ಯುತ್ ಶಕ್ತಿ ಕೊಡ್ರಿ, ನಮ್ಮ ಹೊಲಕ್ಕೊಂದಿಷ್ಟು ನೀರ್ ಕೊಡ್ರಿ, ನಮ್ಮ ಹೊಲಗಳಿಗೆ ಒಂದಿಷ್ಟು ನೀರ್ ಕೊಡ್ರಿ. ನಮ್ಮ ನಮ್ಮ ರೈತರಿಗೆ ಜನನಾಯಕರು ಬೇಕಾಗಿಲ್ಲ, ನಮ್ಮ ಹೊಲಕ್ ನೀರು ತರುವ ಜಲನಾಯಕರು ಬೇಕಾಗ್ಯಾರ ಈಗಷ್ಟು. ನಮ್ಮ ರೈತರು ಬೆಳೆದ ಬೆಲೆಗೆ ಬೆಂಬಲವೂ ಇಲ್ಲ, ಅವರಿಗೂ ಬೆಂಬಲ ಇಲ್ಲ. ಬೆಳೆದ ಬೆಳೆಗೂ ಬೆಂಬಲ ಇಲ್ಲ, ಅವರಿಗೂ ಬೆಂಬಲ ಇಲ್ಲ. ಕ್ಷೇತ್ರ ಸುಧಾರಣೆ ಆಗಬೇಕಾಗ್ತೈತಿ, ಎಲ್ಲಾ ಕ್ಷೇತ್ರಗಳು ಸುಧಾರಣೆ ಆಗ್ಬೇಕಾಗ್ತೈತಿ. ಒಬ್ಬ ಒಬ್ಬ ಜನನಾಯಕ ಯಾವಾಗ ಆಗ್ತಾನಂದ್ರ, ಬರೇ ನೆಕ್ಸ್ಟ್ ಎಲೆಕ್ಷನ್ ವಿಚಾರ ಮಾಡೋರಲ್ಲ, ನೆಕ್ಸ್ಟ್ ಜನರೇಷನ್ ವಿಚಾರ ಮಾಡ್ಬೇಕಾಗ್ತೈತಿ. ಅದಕ್ಕೆ ಯಾವ ವ್ಯಕ್ತಿ ಬರೇ ಎಲೆಕ್ಷನ್ ವಿಚಾರ ಮಾಡ್ತಾನ ಅವ ಜನಪ್ರತಿನಿಧಿ ಆಗ್ತಾನ. ಮುಂದಿನ ಜನರೇಷನ್ ಯಾವ ತಲೆಯಾಗಿಟ್ಟುಕೊಂಡಿರ್ತಾನ ಅವ ಜನರ ಮನಪ್ರತಿನಿಧಿ ಆಗ್ತಾನ. ಇದು ಕ್ಷೇತ್ರ, ಇದು ಎಲ್ಲಾ ಕ್ಷೇತ್ರಗಳಲ್ಲಿ ಬೆಳಿಬೇಕಾಗ್ತದೆ. ಶಿಕ್ಷಣ ಕ್ಷೇತ್ರ ಅದಕ್ಕೆ ಹೊರತಿಲ್ಲ, ಎಲ್ಲಾ ಕ್ಷೇತ್ರಗಳಲ್ಲಿ ಇದು ನಡೆಯುವುದ. ಇದು ಈಗ ಶಿಕ್ಷಣ ಕ್ಷೇತ್ರ ಇದೆ ನೋಡ್ರಿ, ಹಿಂದೆ ಹೆಂಗಿದ್ರು ಶಿಕ್ಷಕರು, ಹೆಂಗಿದ್ರು, ಒಂದ್ ಸುಮ್ನೆ ಒಂದ್ ಸಣ್ಣ ಘಟನಾ ನಡೀತಂತ ಹಿಂಗ್ ಹೇಳ್ತಾರೆ.
ಏನಿತ್ತು ಅಂದ್ರೆ ಒಂದು ಸಾಲಿತ್ತು. ಒಂದು ಸಾಲಿ ಒಳಗ ಒಂದ್ ಹುಡುಗ ವಾಚ್ ಕಳು ಮಾಡ್ತಂತ. ಸಾಲಿ ಒಳಗ ಹುಡುಗ ವಾಚ್ ಕಳು ಮಾಡ್ತು. ವಾಚ್ ಕಳು ಮಾಡಿದಾಗ ಅವ ಬಂದ್ ಹೇಳ್ದ ಸರ್, ಸರ್ ವಾಚ್ ಕಳು ಮಾಡ್ಯಾರಿ ನಂದು, ನಂದು ವಾಚ್ ಕಳು ಮಾಡ್ಯಾರ ಸರ್. ವಾಚ್ ಕಳು ಮಾಡ್ಯಾರ ಅಂದಿದ್ದಕ್ಕ ಅವ್ರ ಸರ್ ಏನ್ ಹೇಳಿದ್ರ ಅಂದ್ರೆ, ಎಲ್ಲರೂ ನೋಡ್ರಿಪ್ಪ ಕ್ಲಾಸ್ ರೂಮ್ನ್ಯಾಗ ನಿಮ್ ನಿಮ್ ಖರ್ಚಿಪ್ ತಗೊಂಡ್ ಕಣ್ ಕಟ್ಕೊಳ್ರಿ ಮೊದಲು, ನೀವೆಲ್ಲರೂ ನಿಮ್ ನಿಮ್ ಖರ್ಚಿಪ್ ತಗೊಂಡ್ ಕಣ್ ಕಟ್ಕೊಳ್ರಿ ಅಂತ ಕಣ್ಣು ಕಟ್ಟಿಸಿದ್ರು. ಎದ್ ನಿಲ್ಲಿಸಿ. ಆಮೇಲೆ ಸರ್ ಹೋಗಿ ಚೆಕ್ ಮಾಡಿ ಒಂದ್ ಹುಡುಗನ ಪಾಕೆಟ್ನ್ಯಾಗ ವಾಚ್ ಸಿಕ್ತು. ವಾಚ್ ತಗೊಂಡ್ ಬಂದ್ರು ಸರ್. ತಗೊಂಡ್ ಎಲ್ಲರೂ ಬಟ್ಟಿ ಬಿಚ್ಚಿ ಖರ್ಚಿಪ್ ಬಿಚ್ಚಿಸಿ ಅಂತ ಬಿಚ್ಚಿಸಿದ್ರು. ಬಿಚ್ಚಿಸಿದ ಮೇಲೆ ಆ ಹುಡುಗನ್ ಕೊಟ್ರು. ಯಾವ ಹುಡುಗ ಕದ್ದಿದ್ನಲ್ಲ ಅವನಿಗೆ ಭಯ, ಕ್ಲಾಸ್ ಮುಗ್ದಿಂದ ಸರ್ ಕರೆದು ಬಡಿತಾರ, ಅವ್ರೇನು ಕೇಳಿಲ್ಲ. ಅವಾಗ ನೆಕ್ಸ್ಟ್ ಪ್ರೇಯರ್ಗೆ ನಿಂತ ಕರೀತಾರ, ಅವಾಗ ಕರೆದು ಮಂದ್ಯಾಗ ಅಪಮಾನ ಮಾಡ್ತಾರ ನನಗಂತ ಅನ್ಕೊಂಡ್ರು ಹುಡುಗ ಅನ್ಕೊಂಡ. ಅವಾಗೂ ಕರೀಲಿಲ್ಲ ಸರ್. ಆಮೇಲೆ ನಮ್ಮ ಅಪ್ಪ ಅವನ್ ಏನ್ರ ಕರೆಸ್ತಾರ ಅಂತ ತಿಳ್ಕೊಂಡ, ಅವಾಗೂ ಕರೆಸ್ಲಿಲ್ಲ ಸರ್. ಹಂಗ ಹೋತ್ ಹುಡುಗ ಮುಂದವ ಅನ್ಕೊಂಡ, ಕೆಟ್ಟದ್ ಮಾಡುದು ಕಳು ಮಾಡೋದು ಬಿಟ್ಟ ಹುಡುಗ. ಬಿಟ್ಟ ಮೇಲೆ ಅವ ಮುಂದ ದೊಡ್ಡ ವ್ಯಾಪಾರಸ್ಥ ಅದ. ಒಂದ್ ದಿವ್ಸ ಸಾ ಸರ್ ಈಗ ರಿಟೈರ್ಡ್ ಆಗಿದ್ರು, ಮನಿಗ್ ಹೋಗಿ ಕಾಲ್ ನಮಸ್ಕಾರ ಮಾಡಿ ಭೇಟಿ ಮಾಡಿ, ಸರ್ ನನ್ಗೆ ಗೊತ್ತ ಹಿಡಿದ್ರೇನ್ ಸರ್ ಅಂತಂದೆ. ಇಲ್ಲಪ್ಪ ಗೊತ್ತಿಲ್ಲ, ಬಾಳ್ ಮಂದಿ ಹಂಗ ಬರ್ತಾರ ಹೋಗ್ತಾರ. ಅಲ್ ಸರ್ ನಾನು ಗೊತ್ತೈತೆ ನಿಮಗ್? ನಾನ್ ಸರ್ ಯಾವ ಬ್ಯಾಚಪ್ಪ ಅಂತ. ಇಲ್ಲ ಸರ್, ಇಲ್ಲಪ್ಪ ನನ್ಗೆ ಗೊತ್ತಿಲ್ಲ ಸರ್. ವಾಚ್ ಕಳು ಮಾಡಿದ್ನಲ್ ಸರ್ ನಾನು, ವಾಚ್ ಕಳು ಮಾಡಿದ್ನ ಮಾಡಿದ್ನಲ್ ಸರ್ ಅವ್ನ್ ನಾನು ಅಂತ. ಇರ್ಬೋದಪ್ಪ ನನಗ್ ಗೊತ್ತಿಲ್ಲ ಯಾರು ಅಂತ. ಅಲ್ ಸರ್ ನೀವು ವಾಚ್, ನಾ ವಾಚ್ ಕಳು ಮಾಡಿದ್ದೆ, ನೀವ ಬಂದ್ ಚೆಕ್ ಮಾಡಿದ್ರಲ್ಲ. ಇಲ್ಲ ಮಾಡಿರ್ಬೋದು ಕರೆ, ನಾನಾ ವಾಚ್ ಚೆಕ್ ಮಾಡೀನಿ, ನನಗ್ ನೀನ ಅಂತ ಗೊತ್ತಿಲ್ಲ. ಅವಾಗ ಹುಡುಗಂದ, ಅಲ್ ಸರ್ ನೀವ ವಾಚ್ ಚೆಕ್ ಮಾಡಿರಿ, ನನಗ್ ಹೆಂಗ್ ಗೊತ್ತಿಲ್ಲ ಅಂತೀರಿ. ನೋಡಪ್ಪ, ನೀವ್ ಹೆಂಗ್ ಕಣ್ಣಿಗೆ ಬಟ್ಟಿ ಕಟ್ಕೊಂಡಿದ್ರಲ್ಲ, ನಾನು ಕಣ್ಣಿಗೆ ಬಟ್ಟಿ ಕಟ್ಕೊಂಡ ಚೆಕ್ ಮಾಡೀನಿ, ನನ್ನ ವಿದ್ಯಾರ್ಥಿಗಳು ಇವ ಕಳ್ಳ ಸುಳ್ಳ ಅಂತ ನನಗೂ ಬರಬಾರ್ದು. ಇದು ಕಲ್ಪನೆ. ಬದುಕಿದ ರೀತಿ ಹೆಂಗದ ಇದು ಕಲಿಬೇಕಾಗ್ತದೆ. ಒಬ್ಬ ಒಬ್ಬ ಶಿಕ್ಷಕನ ಕರ್ತವ್ಯಗಳೇನದಾವ. ನಮ್ಮ ಪರಿಸ್ಥಿತಿಗಳು ಭಿನ್ನ ಆಗ್ಯಾವ ಬಾಳ್. ಒಬ್ಬ ಶಾಲೆಗೆ ಇನ್ಸ್ಪೆಕ್ಟರ್ ಹೋಗಿ ಒಂದ್ ಹುಡುಗನ್ ಶಾಲ್ಯಾಗ ಕ್ಲಾಸ್ ನಡೆದಿತ್ತು. ಕ್ಲಾಸ್ ನಡೆದಾಗ ಒಬ್ಬ ಶಿಕ್ಷಕರು ಒಬ್ಬರು ಸೂಪರ್ವೈಸರ್ ಇನ್ಸ್ಪೆಕ್ಟರ್ ಅಂತ ಬರ್ತಾರಲ್ಲ ವಿಸಿಟಿಗೆ, ಬಂದಾಗ ಹೋಗಿ ಒಂದ್ ಸ್ಕೂಲ್ ಕ್ಲಾಸಿಗೆ ಹೋದ್ರು. ಕ್ಲಾಸಿಗೆ ಹೋಗಿ ಒಬ್ಬ ಹುಡುಗನಿಗೆ ಕೇಳಿದ್ರ, ಟೂ ಪ್ಲಸ್ ಟೂ ಎಷ್ಟು? ಅವ two plus two is twenty six ಅಂದವ. ಅವ ಬಂದ ಇನ್ಸ್ಪೆಕ್ಟರ್ಗೆ ಎಷ್ಟು ಸಿಟ್ಟು ಬಂತಲ್ಲ, ಅವ ಕ್ಲಾಸ್ ಟೀಚರಿಗೆ ಕೇಳಿದ, ಅಲ್ಲ ಗೊತ್ತಾಗುತ್ತಾ ಇಲ್ಲ ನಿನ್, ಬುದ್ಧಿ ಐತೆ ಇಲ್ಲ ನೀನು? ಈಗ ಬಿ ಯು ಅಂತ ಬರ್ತಾರಲ್ಲ, ಬಿ ಯು ಅವ್ರಿಗೇನಂತೀರಿ ನೀವು? ಬಿ ಯುಗಳು ಬಂದ್ ಅವ್ರು ಚೆಕ್ ಮಾಡಿದ್ರ ಹುಡುಗರು ಅವ two plus two is twenty six ಅಂದ. ಕ್ಲಾಸ್ ಟೀಚರ್ ಮುಂದೆ ಇದನ್ನೆಲ್ಲ ಬೈಯಕ್ ಶುರು ಮಾಡ, ಗೊತ್ತಾಗೋದಲ್ಲ ಹೆಂಗ್ ಕಲ್ಸಿರ್ ನೀವು? Two plus two is equal to twenty six ಅಂತಾನ ಹೆಂಗ್ ಕಲ್ಸಿರ್? ಬೈದ್ರ ಭಾಳ. ಬೈದ ಕೂಡ್ಲೆ ಅವ ಶಿಕ್ಷಕರಿದ್ನಲ್ಲ, ಅವ ಹೇಳ್ದಂತ, ಸರ್ ದಯವಿಟ್ಟು ಕ್ಷಮಾ ಮಾಡ್ರಿ, ನಾನು ಒರಿಜಿನಲ್ ಶಿಕ್ಷಕ ಅಲ್ಲ, ನಮ್ಮ ದೋಸ್ತ ಶಿಕ್ಷಕ ಅದನ, ಅವ ಕ್ರಿಕೆಟ್ ನೋಡಕ್ ಹೋಗ್ಯಾನ, ಅವನ್ ಬದಲಿಗೆ ಬಂದಿನ ನಾನು. ಹಾ, ಇವ ಹುಡುಗ ಹಿಂಗಂದ್ರ ಇವ ಮಾಸ್ತರ್ ಹಿಂಗದ. ಹೆಡ್ ಮಾಸ್ಟರ್ ಕರ್ರಿ ಅಂದ್ರು. ಹೆಡ್ ಮಾಸ್ಟರ್ ಕರ್ಸಿದ್ರು. ಹುಡುಗ್ರು ಹಿಂಗದಾವ, ಇವ್ರ ಹಿಂಗದಾರ, ಸಾಲಿ ಕಂಟ್ರೋಲ್ನಾಗ ಇಡ್ಬೇಕಂತ ಗೊತ್ತೈತೆ ಇಲ್ಲ ನಿಮಗೆ ಇದನ್ನೆಲ್ಲ ಪರಿಸ್ಥಿತಿ ಹಿಂಗ ಅದಗೆಟ್ರ ನಾಳೆ ಮಕ್ಕಳ ಭವಿಷ್ಯ ಹೆಂಗ? ಅವನು ಅದ ಹೇಳ, sir original head master cricket ನೋಡಕ್ ಹೋಗ್ಯಾರ, ನಾವು ಡೂಪ್ಲಿಕೇಟ್ ಬಂದೀವಿ. ಅವ್ರು ಬಂದವ್ರದ್ದು ಇನ್ಸ್ಪೆಕ್ಟರ್ ತಲಿ ಕೆಟ್ಟು ಸಿಟ್ಟಿಗೆ ಬಂದು ಬೈದ್ ಹೇಳಿದ್ರಂತ ಕೊನೆಗೆ, ಇವತ್ತ ನಿಮ್ದಿಬ್ಬರದು ಪುಣ್ಯ ಚಲೋ ಐತಿ, ಒರಿಜಿನಲ್ ಬಿ ಅವರು ಕ್ರಿಕೆಟ್ ನೋಡಕ್ ಹೋಗ್ಯಾರ, ನಾವು ಡೂಪ್ಲಿಕೇಟ್ ಬ ಅವರು ಕ್ರಿಕೆಟ್ ನೋಡಕ್ ಹೋಗಿದ್ದಕ್ಕ.